ಸಣ್ಣ ಹುಡುಗರ ಗತಿ ಹೆಂಗ್ ಜೋಕಾಲಿ ಆಡ್ಕೊಂತ ಕುಂತಾನ ಮಗ, ಚಿಂತೆನೇ ಇಲ್ಲ ಯಾವ್ದಕ್ಕೂ. ಮನಿ ಬಾಡಿಗೆದ ಹೆಂಗ ಏನು ಏನ ಅನ್ರಿಯಪ್ಪ, ಮೂರ್ ಮೂರ್ ಮಂದಿ ಕೂಡಿ ಮನಿ ಬಾಡಿಗೆನೇ ಹಿಡಿಬಾರದು ನೋಡು. ಪಾಂಡವ ದೇವ್ರ, ಏ ಮೊಬೈಲ್ ಹಿಡ್ಕೊಂಡು ಹಿಂಗ ಕುಂದಿರ್ತಿ ಏನ? ಯಾವ ಲೇವ? ಏ ಮನಿ ಮಾಲಾಕ್ತಿ ಬಂದು ಬಾಡಿಗೆ ಸಂಬಂಧ ಹೊರಗ ಹಾಕ್ತಾಳ ಒದ್ದು, ಮತ್ತೆ ಗೆಣಸ್ ಕೆರ್ಕೊಂತ ಕುಂದಿರ್ಬೇಕಾಗ್ತದ. ಚಿಂತೆ ಐತಿ ಎಲ್ಲಿ ನಿನಗ?
ಏ ಮಿತ್ರ ನೋಡು, ಈ ಸಲ ಪಗಾರ್ನು ಅಷ್ಟು ಕಷ್ಟ ಬಂದದ. ನಾ ಮನಿ ಕಳಿಸಿನೋ ಎಲ್ಲ ಏನಾರ ಮಾಡೋ, ಇದೊಂದ್ ತಿಂಗಳು ಇಬ್ರು ಕೂಡ ತುಂಬ್ರಿ ಹೋಯಪ್ಪ.
ಹ್ಮ್ ಏನ್ ತುಂಬುತ್ತಿದಿ ಮನಿ ಮಾಲಾಕ್ತಿ ನನಗ ಒಪ್ಪಿಸಿ ಹೋಗ್ಯಾಳ. ಹಾ
ಗೊತ್ತದು ಆ ಮಾಲಕ್ತಿನಿ ಹೇಳಿದ್ರೆ ಕೇಳ್ತಾಳೋ.
ಏನ್ ಕೇಳ್ತಾಳೋ, ಹೆಚ್ಚು ಕಮ್ಮು ಒಮ್ಮೆಮ್ಮೆ ಸಿಟ್ಟು ಬಂತಂದ್ರ ಏ ಮನಿ ಬಿಟ್ಟು ಹೋಗ್ರಿ ಅಂತಾಳ.
ರಮಸು ಗುಳಿ ಇಲ್ಲ ನಿನ್ನ ಕಡೆ.
ಅವ ಎಲ್ಲೋಗ್ಯಾನವ ಚಂದ್ರಮ್ಮ ಬಂದೇ ಇಲ್ಲಲೇನ?
ಅಲ್ಲಿ ಬರಾಕತ್ತ ನೋಡು,
ಅವ ಬಂದ, ಆ ಮಗನ್ನ ಒಳಗ ಕಳಸು, ನಾ ಎಲ್ಲ ಮಾತಾಡ್ತೀನಿ ಅವನ್ ಜೋಡಿ. ಆ
ಸ್ವಲ್ಪ ಸಿಟ್ನಾಗಿರು ಅಂದ್ರೆ ರೊಕ್ಕ ಕೊಡ್ತಾನ ಅವನು.
ಅಲ್ಲ ನೋಡಿ ಹೆಂಗ್ ಮಾತಾಡ್ತೀನಿ, ಆ ಕಳಸು ಅವನ್ನ, ಬಿಡ್ಬೇಡ.
ಹೋಗ್ ಬಾರಪ್ಪ ಕುಮಾರ ಬಾ.
ಯಾಕೆ ಹೋಣ ಏನಂತಾನ ಮಾಲಕ?
ಏನತ್ತನ ಹೊಯ್ಕೊಳಕತ್ತ ನಿನ್ನ ಹೆಸರ್ಲೆ.
ಏ ಹೊಯ್ಕೊಳಕ್ ಏನಾಗೈತಿ?
ಏ ಏನಾಗತ್ತೆ ಅಂದ್ರ ಮನಿ ಬಾಡಿಗೆ ಕಟ್ಟಬೇಕ ಬೇಡ?
ಈ ತಿಂಗಳು ಅಂದು ಪಗಾರ ಇಲ್ಲ.
ಸತ್ತವ.
ಅವನೇ ಏನ್ರ ಮಾಡಿ ಕೊಡ್ತಾನ ತಗೋ.
ಏನು?
ಅದ್ರಾಗ ಮನಿ ಜವಾಬ್ದಾರಿ ಅವನಿಗೆ ಕೊಟ್ಟಾರ, ಮನಿ ಮಾಲಕೆ ಆಗಿಬಿಟ್ಟಾನವ.
ಹಾ, ಏನು
ಒಂದ್ ಕೆಲಸ ಮಾಡಿ, ಈ ತಿಂಗಳು ಪೂರಾ ಮನಿ ಬಾಡಿಗೆ ಕೊಡಂಗೆ ಮಾತಾಡ್ಬಿಡ್ತೀನಿ ನಾ.
ಹಿಂಗ
ಒಂದ್ ನಾವ್ ಏನ್ ಹೇಳ್ತೀನಿಲ್ಲ ಅದಕ್ಕೆ ಸುಮ್ಮ ಅನ್ಬೇಕು ನೀ.
ಯಾಕಂತ
ನಾ ಹೊಟ್ಟೆ ಅವನ ಮಳ್ಳು ಮಾಡ್ತೀನಿ ನಾ ಈಗ ಮಾಡ್ತೀನಿ. ಅವನ ಹಂಗೆ ಹಿಂಗೆ ಮಾಡಿ ಸುಮ್ಮ ನಾವು ಹೋಗುತ್ತಾನ ಹೆಂಗಾರ ಸಂಭಾಳ್ಸೋಣ ಅವನು.
ಹ್ಮ್ ಹಾ ಹಾ ಬಿಟ್ಟಾರಲ್ಲ.
ಹಾ ಹೆಂಗಾರು ಜವಾಬ್ದಾರಿ ಪೂರಾ ಅವನಿಗೆ ಬಿಟ್ಟಾರ ಅವ್ರ, ಹೌದಿಲ್ಲ?
ಹಾ ಹಾ
ನಾ ಎಲ್ಲ ಬರೋಬ್ಬರಿ ಮಾಡ್ತೀನಿ, ಸುಮ್ ನಡಿ ನೀ ಹೋಗಿ.
ಬಂದ ನೋಡಪ್ಪ, ಏನ್ ಮಾತಾಡ್ತಿ ಮಾತಾಡು.
ಹಾ ಮತ್ತೇನತ್ತಿ ಮಿತ್ರ, ಯಾಕ ಮುಖ ಒಂದ್ ತರ ಮಾಡಿಲ್ಲ, ಏನಾಗೈತಿ?
ಏನ್ ಚಂದ ಕೇಳ್ತೀರಿ, ಬಾಡಿಗೆದ ಚಿಂತೆ ಐತಿ ಎಲ್ಲಿ ನಿನಗ?
ಏ ಕುಡುನ್ ಬಿಡು ಮಾರಾಯ,
ಏನ್ ಕೊಡೋನ್ ಬಿಡು, ಮಾಲಾಕ್ತಿ ನನಗ ಅನಸ್ತಾಳ.
ಬಾಡಿಗೆ ಬೆಂಕಿ ಹಚ್ಚ ಕಡೆ.
ಹಾ ಏನ್
ನನಗೊಂದು ಸುದ್ದಿ ಬ್ಯಾರೆ ಬಂದದ, ಬ್ಯಾರೆನೆ ಬಂದದ ಸುದ್ದಿ. ಬಾಡಿಗೆ ಕೇಳಂಗು ಇಲ್ಲಿ ನಕಿ
ಆ ನಮೂನಿ ಮಾಡಿಸ್ಕೊಂಡು ಬಂದಿ ಏನ?
ಮಾಡಿಸ್ಕೊಂಡ್ ಬಂದೆ ಅಲ್ಲ.
ಹಾ
ಮೂರ್ ದಿವಸ ಆಯ್ತ. ಆ ಮಾಲಕ್ತಿ ಕೂಡ ಇನ್ನೊಬ್ಬೇಕಿರ್ತಾಳ ಗೊತ್ತೇನ?
ಹಾ ಹಾ ಏನಂತ?
ಅಕ್ಕಿ ಹೇಳ್ಯಾಳ ನನಗ, ನಿನ್ನ ಸಂಬಂಧ ಭಾಳ ತಲೆ ಕೆಡಿಸ್ಕೊಂಡಾಳತ್ತ ಮಾಲಕ್ತಿ. ನನಗ ಅನಸ್ತೈತಿ ಮಿತ್ರ, ಮಾಲಕ್ತಿ ಇವನ್ ಮ್ಯಾಗ ಮನಸ್ಸು ಮಾಡ್ಯಾಳ.
ಯಾರು
ಓ ನಿನ್ ಹೇಳಿದಿಲ್ಲ ಅದೇ ವಿಷಯನ?
ಅದೇ ವಿಷಯ ಅರ್ಧಂಬರ್ಧ ಹೇಳ್ದೆ ನಿನಗ ನಾ.
ನಮ್ ದೋಸ್ತನೇ ಮನಿ ಮಾಲಕ್ ಆಗ್ಬಿಡ್ತಾನಲ್ಲ ಹಿಂಗಾದ್ರೆ.
ಇವನ್ ನಿನ್ ಮ್ಯಾಗ ಮನಸ್ಸು ಮಾಡ್ಯಾಳ. ಆದ್ರ ಆಕಿ ಒಂದ್ ಮಾತು ಅಂದಾಳತ್ತ, ತಡಿ, ಅಲ್ಲೇ ಬರ್ತೀನಿ ತಡಿ.
ಏನು? ಹೇಳೇ ಬಿಡು.
ಏನಾತ್ರಿ?
ಏನಿಲ್ಲ ಹೌದು ದೋಸ್ತ, ಮಾಲಕ್ತಿ ಹುಚ್ಚಾಗ್ಯಾಳ ನಿನ್ ಸಂಬಂಧ.
ಹ್ಮ್ ನಾನು ಸ್ವಲ್ಪ ಯವ್ವಾ.
ಮನಿ ಮಾಲಕ್ತಿ
ಶೆಟ್ಟಿ ಬೇಡ, ಶೆಟ್ಟಿ ಬೇಡ.
ಹ್ಮ್ ಹ್ಮ್ ಹ್ಮ್.
ಅಕ್ಕಿ ಒಂದ್ ಮಾತಂದಾಳ,
ಏನು
ಏನಂತ?
ನಾ ಎಲ್ಲ ಮದುವೆ ಆತಿನ ಕರೆ, ಜವಾಬ್ದಾರಿ ತಗೋಬೇಕಲ್ಲ ತಂದಾಳ ಆಕಿ.
ಹ್ಮ್ ಹ್ಮ್ ಹ್ಮ್.
ತಡ್ಕೋರು, ಎದುರ್ದತ್ ಕೇಳು.
ಗೊತ್ತಿ ಇದೇ ಮನಿದ ಮನಿದ ಅಟ್ಟೆ ಅಲ್ಲ, ಆಕಿನೂ ಎಲ್ಲೆಲ್ಲಿ ಮನಿ ಬಾಡಿಗೆ ಕೊಟ್ಟಾಳ, ಮತ್ತ ಆಕಿನ ಹೊಲದ್ದು ಇವೆಲ್ಲ ಆಳ್ಗೊಳದ ಬಿಡ್ಕರೆ ಅಂದ್ರ ತಿರುಗಾಡಿ ಮಾಡ್ತೀನಿ ನಂಗೆ ಜವಾಬ್ದಾರಿ ಬೇಡ್ತಾಳ ಆಕಿ.
ಜವಾಬ್ದಾರಿ ಹ್ಮ್ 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 ಪ್ಲಾಟ್ಗಳು ಅದಾವಲ್ಲ ತಗೋತಿಲ್ಲ ಅಪ್ಪ, ಬಾಳ ಸಂತೋಷ ಹೇಳಿದ್ವಿ.
ಮತ್ ಇವೆಲ್ಲ ಜವಾಬ್ದಾರಿ ತಗೋಬೇಕಲ್ಲ, ತಗೋತಿ? ಒಂದ್ ಕೆಲ್ಸ ಮಾಡ. ಮತ್ ಇನ್ನ ಒಂದ್ ಮಾತಂದಾಳ ಆಕಿ,
ಏನು
ಏನು?
ನಡು ಎಲ್ರ ಕೈ ಬಿಟ್ಟು ಅದನ್ನ ಜವಾಬ್ದಾರಿ ತಗೋತೀನಿ ಅಂತೇಳಿ ಮದ್ವೆ ಆದೀಗ ಮುಂದ್ ಬಿಟ್ಟಂದ್ರ ಆ ಜವಾಬ್ದಾರಿ ನೋಡ್ಕೊಳ್ಳೋರು ಯಾರು?
ಹಾ,
ಅದಕ್ ನಾ ಬರ್ಸ್ಕೋತೀನಿ ಅಂದಾಳ ಆಕಿ.
ಏ ಬಾಂಡ ಮಾಡಿಬಿಡೋಣಲ್ಲ, ಅದ್ರಾಗ ಏನದ?
ಹೊಡಿತೀನಿ
ನೀ ಬರೆಯೋದಲ್ಲ, ಕುಂದ್ರ ಅಲ್ಲಿ ಮಂಗ್ಯಾನಗತ್ತೆ ಮಾಡಬೇಡ.
ಹಾ
ನೀ ಬರೆಯೋದಲ್ಲ, ಅಕ್ಕಿ ಬರ್ಕೊಂಡ್ ಬಂದಿರ್ತಾಳ, ಅದ್ರ ಮ್ಯಾಗ ಸಹಿ ಮಾಡ್ಬೇಕ್ ನೀ.
ಬಿಡಲೇ ಸಹಿ ದೊಡ್ಡ ಆಗಲ್ಲ. ಈ ಸದ ಹೋಗಿ ಹೆಬ್ಬಟ್ಟು ಒತ್ತಂದ್ರು ಒತ್ತಿನ
ಹಾ,
ಇಂಥವ್ ಏಸು ಸಹಿ ಮಾಡಿಕೊಟ್ಟಿಲ್ಲವ.
ಸಹಿ ಮಾಡ್ತಿಲ್ಲ?
ಅನ್ಬೇಡ ಕಿದ್ರಿಗೆ.
ಯಾಕೆ ಮುಂದೆ ಯಾಕೆ ಅನ್ನಕ್ ಹೋಗೋಣ?
ಮತ್ತೆ ಏಸ್ ಅಂದ ಕೂಡಲೇ ಆಕಿ ಸಂಶಯ ಪಟ್ಟು ಹೊರಗೆ ಹಾಕ್ಯಾಳ.
ಏ ಅವ ಆದ್ರೂ ಇದ್ರು ಮಾಡಿರ್ಬೇಕು ಬಿಡು. ಇಕ್ಕಿದ ಸಹಿ ಹೇಳ,
ನಮ್ಮ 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 ಹಲ್ಕಟ್ಗಿರಿ ನಮ್ಗ ಗೊತ್ತಿರ್ಲ.
ಆಯ್ತು ಆಯ್ತು ಆಯ್ತು,
ಹ್ಮ್.
ಸಹಿ ಮಾಡ್ತೆ?
ಹಾ ಮಾಡ್ತೀನಿ.
ಬರ್ತಾಳ ಆಕಿ ಈಗ ಬರ್ತಾಳ.
ಹಾ ಹಾ ಹಾ
ಅವು ಬೇರೆ ಅಲ್ಲಿ ಪ್ಲಾಟ್ ಬಿದ್ದಾವಲ್ಲ, ಪ್ಲಾಟ್ ಹಾಕ್ಸಾಳ ನೋಡಕಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ನಾ ಬರೋ ಮುಂದ್ ನನಗೆ ಭೇಟಿಯಾಗಿ ಹೋಗ್ಯಾರ ಅವ್ರೀಗ.
ಓ
ಆ ಪ್ಲಾಟಿನ ಕಡೆ ಹೋಗ್ಯಾಳ, ಬರ್ತಾಳ. ಒಂದ್ ಜರ ಸಮಾಧಾನ ಮಾಡಿ ಹುಚ್ಚರ್ಗತ್ಲೆ ಮಾಡಕ್.
ಎಷ್ಟು ಸಂತೋಷ ಸುದ್ದಿ ಕೇಳಿದ್ರೆ
ಏ ಅಲ್ಲಿ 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 ತೆಕ್ಕಿ ಬಡಿದಾದ್ರ ಆ ಕಡೆ ಬಡಿ.
ಏ ಅತ್ಯಾಸ ಅಂತ ಏ ಅನ್ ಅನಾಹುತ ಕಾರಣ ಮಾಡ್ಕೊಂಡು ಸತ್ತಿಗೆ ಹೋದಿ.
ಯಾಕೆ ಸಾಯ್ತಲ್ಲ, ಸಂತೋಷ ಹೆಚ್ಚಾತ್ ನನಗೆ.
ಏ ಅಣ್ಣ, ಇವನಿಗೆ ಸಮಾಧಾನ ಮಾಡ, ಆಕಿ ಬರ್ತಾಳೆ ನೋಡ್ತೀನಿ ನಾ ಒಂದ್ ಸ್ವಲ್ಪ.
ಹ್ಮ್. ಏನ್ ಕೊಟ್ಟು ಸಮಾಧಾನ ಮಾಡ್ಲಿ?
ಅಲ್ಲ, ಅವನಿಗೆ ಸ್ವಲ್ಪ ತಿಳಿಸಿ ಹೇಳು ಅಂದಿರ, ಆಕಿ ಬಂದಾಗ ಹಿಂಗ ಮಾಡ್ಬೇಡ ಅಂತ ಹೇಳು. ಹಾ, ನಾ ನೋಡ್ತೀನಿ.
ಹೇಳ್ತೀನಿ ಹೇಳ್ತೀನಿ.
ನಮ್ಮಿಬ್ಬರೊಳಗ ಈ ಮಗ ಸುಮಾರು ಅದಾನಂತ ಮಾಡಿದ್ನ್ಯಾ.
ಹೆಂಗ?
ಕರೆ ಅಂದ್ರ ನಮ್ಮ ಮಿತ್ರ ಬಾಳ ಒಳ್ಳೆಯವದ ಎಂತಾದ್ ಹೇಳಿದ ನೋಡ್ದಿಲ್ಲ.
ಹ
ಆ ಮತ್ತೆ ಇವನವನು ನಾ ಎಲ್ಲಿ ಬಾಡಿಗೆ ಸಂಬಂಧ ರಮೇಶ್ ಅವ ಹಾಕಿ ಹೋಗ್ತಾನಂತ ಮಾಡಿದ್ನ್ಯಾ. ಆದ್ರೂ ಯಪ್ಪೋ ಕೆಲಸ ಚಲೋ ಮಾಡಿದ. ಅಪ್ಪ ನಿನ್ನ ಕಾಲಿಗೆ ಬೀಳ್ತೀನಿ ಅಪ್ಪ, ಯಾಕ ಅನ್ಬೇಡ, ಏನಾರ ಮಾಡಿ ನನಗೊಂದ್ ಜರ ಸುದ್ದಿ ಮಾಡ್ರಪ್ಪ ಯಪ್ಪ.
ಹ? ಏ ಯಾಕ?
ಯಾಕಂತಂದ್ರ ಬಾಳ ದಿನ ಆತ್ಲೆ, ಬಾಳ ಮರಗಾಕತ್ತೀನಿ, ಐದ್ ತಿಂಗ್ಳದ್ ಹೊತ್ತಾತು. ಹ್ಮ್ ಹ್ಮ್ ಇನ್ನ ನೀವು ತಿಂಗಳಿಗೊಮ್ಮೆ ಹೋಗಿ ಬರ್ತೀರಿ, ನಂದು ಏನೂ ಇಲ್ಲ, ಪೂಜೆ ಪುಂಗಿ ಆಗ್ಯಾಲೆ ಅಪ್ಪ.
ಹ್ಮ್.
ಅದಕ್ಕೆ ಏನಾರ ಮಾಡಿ ಆ ಮಾಲಕ್ತಿಗೆ ಒಪ್ಪಿಸಿ ನನ್ ಜೋಡಿ ಇರಂಗ್ ಮಾಡ್ರಿ. ನಿಮಗೂ ಬೇಕಂದ್ರ ಒಂದ್ ಪ್ಲಾಟ್ ಕೊಡಿಸ್ತೀನಿ ಅಂತ.
ಆತು, ನಿನ್ನ ಸುದ್ದ ಮಾಡ್ತೀವಿ.
ಹ್ಮ್
ನೀನು ಸುದ್ದಾಗಿಂದ ನಾವು ತಿಂಗಳಿಗೆ ಒಮ್ಮೆ ಯಾಕೆ ಹೋಗೋನು?
ಹ್ಮ್ ಮತ್ ಅಂದ್ರೆ ನೀವು ಪಾರ್ಟ್ನರ್ ಆಗೋರು ಏನು?
ಇಲ್ಲೇ ಇದ್ದು ಬಿಡ್ತೇವಲ್ಲ. ಹಂಗಲ್ಲೋ, ಹಂಗಲ್ಲಪ್ಪ, ನೆನಪಾದಾಗ ಒಮ್ಮೆ ಹೋಗ್ತಿರ್ತೇ ಬಿಡು.
ಹ್ಞೂ ಮತ್ತೆ ಆ ಹಂಗ ಹೋಗ್ಕೊಂತ ಬರ್ಕೊಂತ ಇರ್ರಿ.
ಒಂದು ಮಾತು ಏನ್ ಹೇಳಿದಕ್ಕ ನಾ ಅದೀನಿ ನಾ ಅದೀನಿ ನಾ ಅದೀನಿ ಇಷ್ಟ ಅನ್ಬೇಕು ನೀ.
ಹ್ಮ್ ಹ್ಞೂ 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 ನಾ ಯಾವಾಗಲೂ ಜಾಸ್ತಿ ಮಾತಾಡಂಗಿಲ್ಲಪ್ಪ.
ಹಾ ಹಾ,
ಹ್ಞೂ ಇರ್ತೀನಿ. ಅವನಿಗೂ ಜರ ಹೇಳಿ ಇನ್ನೊಂದ್ ಜರ.
ಹೇಳಕ್ಕೆ ನನ್ ಮುಂದೆಲ್ಲ ಹೇಳೇನವ.
ಯವ್ವ ಕರೆವಲಿ ಯಪ್ಪ ಏನ.
ಸುಂದ್ರಿ, ಇವ ನೋಡ್ ನಮ್ಮ ಒಟ್ಟು ಪ್ಲಾಟ್ಗಳು.
ನಿಮ್ ಪ್ಲಾಟ್ಗಳಿರು ಗೊತ್ತದಾವ್ರಿ ಮಲಕ್ತಿ, ಎಲ್ಲಾ ಪ್ಲಾಟ್ಗಳು ಮಾರಿದ್ರೇನ್ ನೀವು?
ಹಾ ಇಲ್ಲ ಸುಂದ್ರಿ, ಇವು ಇವನ್ ನಾಲ್ಕು ಉಳ್ದಾವ, ಇತ್ತಂಗ ಇನ್ನು ಒಂದ್ ನಾಲ್ಕೈದು ಮಾರ್ಯಾವ್, ಇನ್ನೊಂದ್ ದಿವ್ಸ ಉಳ್ದಾವ್.
ನಿಮಗ್ ಹೇಳಿನಲ್ಲ ಅಲ್ಲಿ ರೋಡ್ ದಂಡಿಗೆ ಒಂದ್ ಪ್ಲಾಟ್ ನನಗ್ ಇಟ್ಬಿಡ್ರಿ ಅದನ್ನ.
ಯಾಕ ದಾಬಾ ಗಿಬಾ ಹಾಕಕ್ಕೇನ?
ಮತ್ ಅದೇ ಪ್ಲಾನ್ದಾಗ ಅದಿನ
ಹಾ, ಈಕಿ ನೋಡಿ ಕಿ ಪಿಸ್ರಿ, ಹಳೆ ಪಿಸ್ರಿ, ತುಟ್ಟಿ ಪ್ಲಾಟ್ ಅದಾವು, ಸಸ್ಯ ಮಸ್ತ್ ಪ್ಲಾಟ್ ನೋಡ್ಕೊಳಕ್ ಈಕಿ. ಹಾ, ಯಾರ್ದ ತಲಿ ಕೆಡ್ಸಾವ ಈಕಿ. ನನ್ ಗಂಡಂದ ಐತಿ ಆಸ್ತಿ.
ನೋಡ ಚಿಮಣಿ ಮಾರಿ ಬುಬಣಿ, ಇದೇ ಆಸ್ತಿ ಸಂಬಂಧ ಇದ್ ಗಂಡನ ಇಕ್ರಿಟ್ಟಾಳ. ಈಗ ಒಂದ್ ಪ್ಲಾಟ್ ಕೊಡಾಕ ಎಟ್ ಉರಿತಾಳ. ಹಂಗಲ್ರಿ, ಈಗ ನಿಮ್ ಮನೆಗೆ ದುಡ್ಕೋತ್ ಬಂದೀನ್ರಿ, ಎಲ್ಲೋ ಒಂದ್ ಮೂಲ್ಯಾಗ ಪ್ಲಾಟ್ ಕೊಟ್ರ ಒಂದ್ ನಾಕ್ ಪತ್ರಾಸ್ ಹಾಕೊಂಡು ಇರ್ತೀನ್ರಿ.
ಹಾ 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 ನೋಡೋಣಂತ ತಗೋ, ಲಾಸ್ಟ್ ಲಾಸ್ಟಕ್ ನೋಡಂತ. ಹಂಗೇನ್ರ ತಲಿ ಕೆಡ್ತಂದ್ರ ಯಾವ್ದಾರ ಮನಿ ಬಚ್ಚಲಾಗ ಇರಾತಂತ ಶೆಟ್ಟ ಸಾಕೊಂಡ್.
ಮನಿ ಬಚ್ಚಲ ಅಲ್ಲ, ಬಚ್ಚಲ್ ಮನೆ ಯಾಕಿಲ್ರಿ ನಾ?
ಹಾ, ತುಟ್ಟಿ ಪ್ಲಾಟ್ ಅದಾವ, ಹಂಗ ಕೊಡಂದ್ರ ಯಾರು ಕೊಡ್ತಾರ?
ಅಯ್ಯ, ಮತ್ ಈ ದಿನ ದುಡ್ದಿಲ್ಲೇನ್ರಿ ನಾ?
ಹ್ಮ್ ಅಯ್ಯ, ನೀವ್ ಇಷ್ಟು ದಿನ ಅಂದ್ರೆ ಹಗ್ಗ ದುಡ್ದೆ ಏನ ರೊಕ್ಕ ಕೊಟ್ಟೇನಿಲ್ಲ? ಆ ಪೀಸ್ರಿ ಒಳ ಗಂಟೆ ಬಿದ್ದಾವ ಏನ?
ಅವ್ವ ಈಕಿ ನೋಡಿಕಿ ಪಿಸ್ರಿ ಅಂತ ಪಿಸ್ರಿ, ನೀ ಊರ್ ಪಿಸ್ರಿ,
ಏನ್ ಇಕ್ಕಿ ನೋಡಂತೆ ಮಾಲಕನೇ. ಆಯ್ ಹೋಗ ಬಿಜಾಪುರ ಹೋಗನಿ.
ನೀ ಏನು ದೊಡ್ಡ ತ್ರಿಪುರ್ ಸುಂದ್ರಿ ಅನ್ಕೊಂಡನ? ಹೋಗ ಗದ್ದನ್ ಕೆರೆ ಕಡಾಯಿ ಮಾರಕಿನ.
ಓ ಯಾಕ್ರಿ ಮಲಗ್ತೀರಿ ಇಲ್ಲಿ ಬಂದು ಬಾಯಿ ಮಾಡ್ಕೊತಿತ್ರಿ? ನಾ ನಿಮ್ ಮನಿಗ್ ಹೋಗಿದ್ದೆ ರೀ.
ಹಾ, ನಿಂದೇನ್ ಎದ್ದತಿ?
ಏ ನಮ್ದು ಏನ್ ಹೇಳ್ತದ್ರಿ, ನಿಮ್ ಮುಂದೆ ನಮ್ದು ಎಬ್ಸಾಕ್ ಆಕೈತೇನ್ರಿ?
ಹ್ಮ್, ಮತ್ತ
ಹಂಗಿಲ್ರಿ, ಅದೇ ಈ ಲೈನ್ದಾಗ ಪ್ಲಾಟ್ ಉಳಿದಿದ್ದು ಅಂದ್ರ ಒಂದ್ ಪ್ಲಾಟ್ ತಗೋಬೇಕಂತ ಹೇಳಿ ವಿಚಾರ ಮಾಡಿದ್ದೆ.
ಯವ್ವ, ನನ್ಗ ಕೊಡಕ್ಕೆ ನಿಂತ ಹೊಯ್ಕೊಳತಾಳಕಿ, ಇವ ಬಂದಾನ ಒಂದ್ ಪ್ಲಾಟ್ ಕೊಡೋತೆ.
ಹ್ಮ್ ಏಯ್ ಸುಮ್ ಕುಂದರ್ತಾ ಇಲ್ಲ, ನಾ ಮಾತಾಡ್ತೀನಿ, ನಿಂದೇನ?
ನನ್ನ ಬಾಯಿ ನನ್ನ ಇಷ್ಟ,
ಹಾ, ನಿನ್ ಬಾಯ್ ನೋಡು ಬಾಸಲಾಗೈತಿ, ಗಪ್ ಕುಂದ್ರ ನೀ.
ನೀ ನನಗ್ ಓನರ್ ಆಗಿರ್ಬೇಕು, ನನ್ನ ಬಾಯಿಗಲ್ಲ.
ಹ್ಮ್ ಹಾ, ಗಪ್ ಕುಂದ್ರ.
ಏ
ಓಯ್, ಪ್ಲಾಟ್ ತಗೋತೇನ?
ಹ್ಞೂ ಹ್ಞೂ ರೀ.
ರೊಕ್ಕ ಎನಸಿಲ್ಲ ಕಿಸಬಾಯಿ, ಹಂಗ ಬಂದ್ ಮಾತಾಡಿದ್ರ ರೊಕ್ಕ ಎನಸ.
ಅಲ್ರಿ ಮಲಗ್ತಾರ, ಹಿಂಗ್ ಸಿಟ್ನ್ಯಾಗ ಮಾಡಿದ್ರ ಯಾವಾರ ಆಕೈತೇನ್ರಿ?
ಹೌದನ? ಇಲ್ಲಿ ಬಾಯ್ಲಿ ಬಾಲ್ ಸ್ವಲ್ಪ.
ಯಾಕ್ರಿ
ಹಾ, ಈ ಓವರ್ ಹೆಂಗೈತಿ?
ಇದು ಒಂದ್ ಸ್ವಲ್ಪ ಪಾಡೆ ಅನಸ್. ಈಚೆ ಕಡೆ ಒಂದ್ ಕೊಡ್ರಿ,
ಕಾಲಿನ ನೋಡಲ್ಲಿ.
ಈಕಿ ಕೊಡ್ತಾಳ್ರಿ?
ಹಾ, ಕೊಡ್ತಾಳ ಇಸ್ಕೋ.
ಕೊಡ್ರಿ. ಏ ಏನ್ ಹೆಣ್ಮಗಳದಾಳ್ರಿ ಈಕೆ?
ಸಾಕನ?
ನೀ ಎದಕ್ ಬಂದಿಲ್ಲ ಇಲ್ಲಿ ಕಿಸಬಾಯಿ? ಆ ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡಿ ನೀನ?
ಅಲ್ರಿ ನೀವೆಲ್ಲ
ಆ ಏನಂತ ತಿಳ್ಕೊಂಡೆ? ನಿನಗ್ ಬೇಕಾಗಿದ್ದೆ ಸುಮ್ ತಗೊಂಡ್ ಹೋಗ.
ನೀವೇ ಅಂದ್ರಲ್ರಿ ಅಲ್ಲಿ ಇಸ್ಕೋ ಹೇಳಿ.
ಆ ನೀನ ನೀನ
ಅಲ್ಲ ನಿಮ್ ಕೆಲಸದ ಕೆಲ ಕೊಡ್ತಿರ್ಬೇಕಂತೇಳಿ ನಾ ಸನಿಲಾಗ ಹೋದೆ.
ಎಲ್ಲಿಂದ ಬಂದ ನೋಡು, ಬಿಳಿ ಮಿಸಿ ಕರಿ ಬಣ್ಣ ಹಚ್ಕೊಂಡ್ ನಾಟಕ ಮಾಡತ್ತಾನ ಇಲ್ಲಿ ಬಂದ್.
ಏ ಹೋಲ್ ಬಿಡ್ರಿ, ನಮ್ ಮೀಸಿಗೆ ಗಡ್ಡಕ್ಕ ಕುದುರ್ಕ ಬೆಂಕಿ ಹತ್ತೋಲಕ್ ನಿಮ್ಗೆ ಏನ್ ಮಾಡೋದದ?
ಹಾ, ಉರಿ ಹಚ್ಕೋ, ಅಲ್ಲಿ ಹಚ್ಕೋ, ಏನ್ ಮಾಡ ಅದಕ್ಕ?
ಇದ್ದ ಮನೆಗೆ ಬಾಡಿಗೆ ಕೊಡೋದ್ ನಿಗುದಿಲ್ಲ, ಪ್ಲಾಟ್ ತೋತಾನಂತೀವ.
ಹಾ, ಮಾತು ದೊಡ್ಡ ದೊಡ್ಡ ಮಾತಾಡಕ್ ಬರ್ತಾನ ಇವ.
ಅಲ್ರಿ ಏನಾಗೈತ್ ನಿಮ್ ಮಲಕ್ತಿಗೆ ಇವತ್ತು ಹಿಂಗೆ ಆಗ್ತಂಗ್ರಂಗ ಹೇಳ?
ಹ್ಮ್, ಎದ್ದತಿ ಎದ್ದತಿ.
ಇವ ಏನ್ರಿ
ಏನ ತಿಂಡಿ?
ಹಾ
ಏ ಹೋಲ್ ಬಿಡ್ರಿ. ಅಲ್ರಿ, ನಾವು ನಿಮ್ ಮ್ಯಾಗ ಎಷ್ಟು ವಿಶ್ವಾಸ ಇಟ್ಟೇವಿ.
ಹ್ಮ್ ಇಟ್ಟಿಯಲ್ಲ.
ಅಲ್ಲ, ಒಂದು ಪ್ಲಾಟ್ ನೀವ್ ಯಾವ್ದು ಹೇಳ್ತೀರಿ ಹೇಳ್ರಿ, ಅದನ್ನ ತಗೋತೀನ.
ಹ್ಮ್ ಹ್ಮ್
ರೊಕ್ಕದ ಪೂರಾ ಜವಾಬ್ದಾರಿ ಸಿದ್ದಪ್ಪ ಹೊತ್ಕೊಂಡನ್ರಿ.
ಹ್ಮ್
ಒಂದ್ ರೂಪಾಯಿನೂ ಬಿಡ್ಲಾರ್ದೆ ನಿಮ್ಗ ನೀವ್ ಎಲ್ಲಿ ಸಹಿ ಮಾಡ್ತೀರ ಅಲ್ಲಿ ಸಹಿ ಮಾಡಿ ಕೊಡ್ತಾನ.
ಹ್ಮ್ ಲಾಸ್ಟ್ ಮಾತಾಡಕ್ ಹೋಗ್ಬೇಡ, ನಿನ್ ರೇಟ್ ಏನ್ ಹೇಳ್ಬಿಡು.
ಏ ನಂದ್ಯಾಕ್ರಿ ರೇಟ್?
ಅದ ನಿಂದ್ ಕೊಡು ರೇಟ್.
ಅಲ್ರಿ, ನೀವ್ ಹೆಂಗ ಮಾರಾಟ ಮಾಡ್ಲತ್ತೀರಿ ಆ ರೇಟಿಗೆ ತಗೋತೀನಿ ನಾ.
ಹಾ ಹಾ
ಹಾ, ಮತ್ ಅದೇ ರೇಟಿಗೆ ತಗೋತೇನ್ರಿ.
ಆಯ್ತ ಆಯ್ತಮ್ಮ, ಸಿದ್ದಾಪ್ ಜವಾಬ್ದಾರಿ ತಗೋಣಂದ್ರ ನನ್ಗ ಅವ್ನ ಮ್ಯಾಗ ಭರೋಸೆ ಐತಿ.
ಹಾ
ಹೋಗ್, ನಿಮ್ಗೆ ಯಾವ್ದು ಇಷ್ಟ ಆಕತ್ತ ಆ ಪಾಲ್ ತಗೋ.
ಆಯ್ತು ಆಯ್ತ್ರಿ, ನೀವ್ ಯಾವ್ದು ಪ್ಲಾಟ್ ಹೇಳ್ತೀರಿ ಅದೇ ಪ್ಲಾಟ್ ತಗೋ ಬರ್ರಿ.
ಹ್ಮ್ ಹೋಗ್. ಹಾ ಅದ್ನ ತಗೋ. ಹಾ ಬಾ.
ಹಾ
ಓ ಮತ್ತೇನ್ ನೋಡ್ತಿ?
ಅಲ್ರಿ ಮಾಲಕ್ತರ, ನೀವು ಸ್ವಲ್ಪ ಬುದ್ಧಿ ಐತೇನ್ರಿ?
ಹ್ಮ್
ಅಲ್ಲ, ನಿಮ್ ಮನ್ಯಾಗ ಬಾಡಿಗೆ ಅದಾನ್ರಿ ಅವ, ಅವನ್ ಮೇಲೆ ಅಷ್ಟು ವಿಶ್ವಾಸ ರೀ ನಿಮಗ?
ಏ ನೀ ಸಿದ್ದಾಪನ ಬಗ್ಗೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಆ ಹೆಂಗದನಂತೇಳಿ ನನಗ್ ಗೊತ್ತೈತಿ. ನನ್ ಮನಿಗೆ ದಿವ್ಸಕ್ ಮೂರ್ ಸಲ ಬಂದ್ ಹೊಕ್ಕನವ.
ಎದಕ್ರಿ?
ಎದಕ್ಕ ನಾ ಹೆಂಗದಿನಿ ಹೆಂಗಿಲ್ಲ ಅಂತ ನೋಡ್ಕೊಳಕ್ ಬರ್ತಾನವ. ನಿನ್ ಮನಿಗೆ ಏನ್ರ ಬರ್ತಾನ?
ನಾ ಕರ್ದಿಲ್ರಪ್ಪ.
ಅಯ್ಯ ನಾಳೆ ಏನ್ ಕರೀತೀನಿ ಏನ್ ಅವನ ದಿವ್ಸಕ್ ಮೂರ್ ಸಲ ತುಡುಗ್ ಬೇಕಿನ್ ಗತೆ ಬಂದ್ ಹಾಲ್ ಕುಡ್ದು ಹೊಕ್ಕನ್.
ಅಂದ್ರ ನೀವು ಗಡಿಗೆ ಕೆಳಗ್ ಇಟ್ಟ ಮಕ್ಕೋತಿರ್ಬೇಕು.
ಆ ಹಾ ಹಾ ನನ್ನ ಅಡ್ಗಿ ತಗೊಂಡ್ ಏನ್ ಮಾಡಾಕಿ? ಇನ್ನೇ ವ್ಯವಹಾರ ಬಾಳ ಅದಾವು, ಗಾಡಿ ಚಾಲು ಮಾಡಿ ನಡಿ ಬಾ.
ಹ್ಮ್, ಈಕಿಂದು ತುಡುಗ್ ವ್ಯವಹಾರ ನಡ್ದೈತೆ ಅಂದಂಗ ಆಯ್ತು. ಅದಕ್ಕೆ ಅವನಿಗೆ ಪ್ಲಾಟ್ ಕೊಡ್ತೀನಿ ಅನ್ನತಾಳ. ನನಗ ನಿತ್ ಹೊಯ್ಕೊಂಡ್ರುನು ಏನು ಕೇರೆ ಮಾಡವಳು. ಮಾಡ ಮಗಳ, ನೀ ಎಷ್ಟ್ ದಿನ ಮಾಡ್ತಿ?
ಬಾ ಜಲ್ದಿ ಬಾ, ಚಾಲು ಮಾಡ್ ಗಾಡಿ. ಹಾ ಚಾಲು ಮಾಡ ನಡಿ.
ಏ ನೋಡು, ಬಾಳ ತಾಯ್ತು ಅವ ಹೋಗಿ ಬಂದ್ರೆ ನೋಡೋಗು.
ಏನ್ ಕಿರ್ಕಿರೋ ಮಾರ ನಿನ್ನ.
ಏ ಹೋಗೋ ಮಾರಿ ಹೋಗು.
ಅವ ಹೇಳ್ದ ನಿಂದ ಎದ್ದು ಬಿಡ್ತಾನ.
ಏ ಮಾಡ್ಬಾರ್ದ ದೋಸ್ತ, ಎಂತ ಅಪ್ಪ ದೋಸ್ತರು ಯವ್ವ.
ಏನ್ ತಿಂಡಿ ಮಗ ಅದಿ, ಏನ್ ತಿಂಡಿ ಮಗ ಅದಿ. ಏ ಮಿತ್ರ ಬಂದ್ರು.
ಆ ಬಂದ್ರ
ಏ ಹೋಗ್ತನಾಗಿರ. ಏ ಅಯ್ಯೋ ನನ್ನ ಕರ್ಮ, ಹುಚ್ಚು ನಮ್ಮನ್ನ ಮಾಡ್ಬೇಡ, ಪೋಕ್ತದಾಗಿರು, ಪೋಕ್ತ ಮೇಂಟೈನ್ ಮಾಡು.
ಯಾಕ ಇದು ಹುಚ್ಚಾತ?
ನೀನ
ನನಗ್ ಸುಖ ಹೆಚ್ಚಾತಂದ್ರ ಹಿಂಗ ಮಾಡವ್ ನಾನ.
ಅಡಿ ಗಂಟು ಬಡ್ಕೊಳ್ಳಿ ಸುಮ್ಮರು, ಹೋಗ್ತು ಮೇಂಟೈನ್ ಮಾಡೋ ಕಲಿಯು.
ಹ್ಮ್ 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 ಓ ದೋಸ್ತ ಬಾ ಬಾ ಬಾ, ಇಲ್ಲೇ ಕೊಡ್ ಬಾ.
ಹ್ಮ್
ಯಪ್ಪ ಏನಾತು
ಕೂಡಪ್ಪ, ನಾವು ಹೇಳಿದ್ವಿ.
ಏ ಅಣ್ಣ, ನೀ ಸಮಾಧಾನ ಮಾಡ್ಕೋ, ಎಲ್ಲ ಹೇಳಿನೀಗ, ಎಲ್ಲ ಹೋಗಿ ಹೇಳಿ ಬಂದೆ ನಿನ್ ಸಂಬಂಧ.
ಬಂದ್ಲ ಹಾಕಿ? ಯಾಕ ಎಲ್ಲ ಹೇಳಿದಿ? ಹೌದಾ?
ಏ ನೀ ಅಕ್ಕಿ ಏನ್ ಹೇಳ್ತಿ ಎಲ್ಲದಕ್ಕೂ ಹುಣೆ ಅಲ್ಲ ತಳಪ. ಆದ್ರೆ ನೀ ಮಾತ್ರ ಅಕ್ಕಿ ಏನ್ ಕೇಳ್ತಾಳ ನೋಡ, ಅದಕ್ಕೆ ಸುಮ್ಮ ಹ್ಞೂ ಅನ್ನೋದು.
ಹಾ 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 ಅಲ್ಲ
ನೀ ಒಟ್ಟ ಚಿಂತೆ ಬಿಡ್ರಿ, ಜವಾಬ್ದಾರಿ ತಗೋತೀನಿ. ಒಟ್ಟು ಚಿಂತೆ ಬಿಡು, ಜವಾಬ್ದಾರಿ ತಗೋತೀನಿ. ಇವ್ ಎರಡು ಮಾತು ಮಾತ್ರ ಬಳಸ್ಬೇಕು ನೀವು.
ಆಯ್ತು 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 ಆಯ್ತು.
ಆ ನೀ ಎಲ್ಲರೇ ಇದು ಎದರ್ಕಾಗದ ಅದು ಎದರ್ಕಾಗದ ಅಂತ ಕೇಳ್ಕೋತ ಕೂತಿ ಕೆಂಪು ಕಡ್ಡಿ ಪೆನ್ ತೊಂದ ರೆಡ್ ಮಾರ್ಕ್ ಹಾಕಿ ಬಿಡ್ತಾಳ ನೋಡ್.
ಹ್ಞೂ ಹ್ಮ್ ಅದು ತಗೊಂಡ್ ಬೆಂಕಿ ಹಚ್ಚು ನಿನ್ನ ಕೋಳಿ ಸಿಕ್ಕುದ್ದ ಶಿವಾಯ ಹ್ಞೂ ಏ ಐದ್ ತಿಂಗಳಾತು.
ಹಾ, ಆಗ ಇದ ಒಂದ ಮಾತ, ಮತ್ ಇಲ್ಲಿ ನನ್ನ ಅಸಹ್ಯ ಮಾಡ್ಬೇಡ ನೀ, ಯಾಕಂದ್ರೆ ಇಟ್ಟತನ ಸಿಕ್ಕಂಗ ಉಬ್ಬಿಸಿ ಬಂದನ್ನ. ಏನ್ ಯಾಕಾಗಲ್ಲ ಯಾಕ, ನೀವೊಂದ್ ಕೆಲಸ ಮಾಡ, ಸಹಿ ಮಾಡಿಂದ ಎಲ್ಲ ಮುಗ್ದಿಂದ ಹನಿಮೂನಿ ಎಲ್ಲಿ ಹೋಗೋಣ ಅಟ್ಟ ಕೇಳೋದ್ ನೋಡ್. ಹಾ, ಒಂದ್
ಹಾ,
ಅದು ಅದು ಬಿಡ್ತಾನ.
ಇಲ್ಲ, ಅದು ಕೇಳಿ, ಅದು ಕೇಳಿ ಆಕಿನೂ ಅಂದಾಳ ನನಗ. ಹಾ, ನೀ ಕೇಳ್ದೆ ಅಂದ್ರ ಆಕಿನೇ ಎಲ್ಲಿ ಹೇಳ್ತಾಳ ಹೇಳ್ತಾಳ, ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಕತ್ತಿರತ್ತ.
ಇದು ಓಟು ನನಗ.
ನಿನಗ
ಈಗ ಸುಮ್ಕೊಂಡ್ರಿ ಕಡೆ ಬರ್ಲಾತಾಳ ಆಕಿ.
ಹಾ
ಹಾ, ಸುಮ್ಕೊಂಡ್ರ ಏ ಕೊಟ್ಟ ಹತ್ತು ನಿಮಿಷನ್ಯಾಗ ಬರ್ತಾಳ ಈಗ.
ಹೇಳಿದ್ವಿ ಮಂಗ್ಯಾಗ ಶರಿ ಕುಡ್ದಂಗ ಮಾಡಕತ್ತಿ
ಹಾ, ನಾ ಹಿಂಗ ನಡ್ಬರ್ಕಿಂದ ಬಂದೆ, ಅವ್ರ ಗಾಡಿ ಮ್ಯಾಗಿಂದ ಪ್ಲಾಟ್ ಕಡೆ ಆಯ್ತು ಬರತ್ತಾರ ಅವ್ರು.
ಆಯ್ತು ಆಯ್ತು ಆಯ್ತು.
ನೋಡ್ಲನ್ನ.
ಏ ಬ್ಯಾಡನ ಬರ್ತೀನಿ ಅಂದಾರ ಅವ್ರು.
ಹೌದಾ?
ನೋಡು ಬಂದ್ರೇನು
ಹೋಗ್ತಾ
ನಡಿ. ಆ ಸಿದ್ದಪ್ಪ ಪ್ಲಾಟಿಂದು ಜವಾಬ್ದಾರಿ ತಗೊಂಡಾನ, ಮನಿ ಬಾಡಿಗೆ ಇಸ್ಕೊಂಡು ಪ್ಲಾಟಿನ್ ಸೇವ್ ಮಾಡ್ಸ್ಕೊಂಬರೋಣ ಬಾ.
ಹ್ಮ್ ಆಯ್ತ್ ಆಯ್ತ್ರಿ. ನಾ ಏನ್ರಿ ಪಗಾರಿಗ್ ದುಡಕಿ, ನೀವ್ ಹೇಳ್ದಂಗ ಕೇಳ್ಬೇಕಲ್ಲ.
ಮತ್ ಕೇಳಬೇಕಾಕತಿ.
ಬರ್ರಿ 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 ಬಾಲಕರು, ಬರ್ರಿ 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 ಹಾ, ಬರ್ರಿ ಬರ್ರಿ.
ಸಿದ್ದದಾನಿಲ್ರಿ ಒಳಗ?
ಏ ನಿಮ್ಮ ದಾರಿನೇ ನೋಡಕತ್ತಾನ, ರೆಡಿ ಆಗಿ ಕುಂದ ನಡ್ರಿ ನಡ್ರಿ.
ಬರ್ರಿ. ಹೇಳಿನ್ರಿ ಎಲ್ಲ.
ಹೇಳಿಯಾ?
ಹಾ ಹೇಳಿನ್, ಹ್ಞೂ ಅಂದಾನ್ರಿ.
ಹ್ಞೂ ಅನ್ನಬೇಕಾಕತ್ತಲ್ಲ.
ನೋಡಲ್ಲಿ ಹ್ಞೂ ಅನ್ಬೇಕೇ ಆಗ್ತದ ಅಂದ್ರಿಲ್ಲ ಅವ್ರು.
ಹ್ಮ್
ಹಾ, ನೀವು ಅದು ಇದು ಕೊಡ್ರಿ, ಎಲ್ಲಿ ಸಹಿ ಮಾಡ್ಬೇಕ ಮಾಡ್ತಾನೆ.
ಆಯ್ತಾ? ಹಾ, ಎಲ್ಲಾ ಜವಾಬ್ದಾರಿಗೆ ಒಪ್ಕೊಂಡಿಲ್ಲ.
ನೀವು ಪುಷದ ಆಟ ತಡರಿ, ನಾ ಗೀಚಲಾಕ ತಯಾರದೀನಿ.
ಎಷ್ಟ್ ಬರ್ಗೆಟ್ಟೈತಿವ ಇದು ಮುದುಡೆ, ಎಂದ್ ಹೆಂಗಸುನ್ ಕಂಡೈತ ಇಲ್ಲ. ಮಾಲಕ್ತಿನೇ ಬರ್ಗೆಟ್ಟಾಳಂದ್ರ ಆಕಿನ್ಕಿತ ಆತತ್ ಬರ್ಗೆಟ್ಟ ನೀವ. ಅದಕ್ಕ ಎರಡು ಕೂಡ್ಯಾವು. ಇಂಥವ್ರ ನೋಡೆ ಹಿರಿಯರ್ ಒಂದ್ ಮಾತ್ ಹೇಳ್ಯಾರ, ಅನ್ನ ಹಳಸೈತಿ ನಾಯಿ ಹಸ್ತೈತಿ.
ಹಾ, ಏನದು ಗುಣಗುಣ ಎಲ್ಲ ಹೇಳನಿಲ್ಲ ಇರ್ತಿಲ್ಲ ಅವ.
ಹೇಳ್ಯಾನ್ರಿ ಇವ ಹೇಳ್ಯಾನಂತ ನಾ ಇಟ್ಟು ರೂಪಾಯಿಗೆ ಕುಂತೀನಿ.
ಸುಮ್ಮ
ಹ್ಞೂ ಹೌದಲ್ಲ.
ಎಲ್ಲ ಹೇಳಿನ್ರಿ, ಎಲ್ಲ ಹೇಳಿ ನಾವು ಹ್ಞೂ ಅಂದಾನ್ರಿ.
ಹ್ಞೂ
ನೀವು ಎಲ್ಲಿ ಹೇಳ್ತೀರ ಅಲ್ಲಿ ಸಹಿ ಮಾಡ್ತಾನೆ.
ಈಗ ಗೀಚುದು ಹೇಳುದು ಈಗ.
ತೆಗಿತಾರ ತೆಗಿತಾರ, ಜರ ತಡಿ ಜರ ತಡಿ, ಕೊಡ್ರಿ ಬುಕ್ಕ ಕೊಡ್ರಿ.
ಹಾ ಹಾ, ಎದ್ದಿ ಕಡೆ ಬಾ.
ಬಾರೋ ಎದ್ದು ಮಾಡ್ಬಾರೋ, ಇಲ್ಲ ನಿನ್ಕಪ್ಪ ಇಲ್ಲ ನಾನೇ ಮಾಡ್ತಿದ್ದ, ಆದ್ರ ನನ್ನ ಪೆನ್ ಚಲೋ ಇಲ್ಲ.
ಏ ಹೋಗು, ಮಾಡ್ ಹೋಗ.
ಬಂದೆ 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 ಮಾಡ್ತೀನಿ ಮಾಡ್ತೀನಿ, ಅದ ಸಹಿ ಮಾಡ್ತೀನಿ.
ಏನ್ ಮಾಡ್ತಿ?
ಎಲ್ಲಿ ಮಾಡ್ಲಿ?
ಹಾ ಹಾ ಹಾ, ತಡಿ ಮಾಡಾತಂತಂದಿಟ್ಟ.
ಏ ಸತ್ಯ ಹೋಗ್ತು ಹೋಗ್ತು.
ಆ ಏನ್ ಏನ್ ಸಹಿ ಮಾಡ್ ಬುಕ್ದಾಗ, ಬುಕ್ದಾಗ ಬಿಟ್ರೆ ಎಲ್ಲಾರು ಮಾಡವ್ ನೀ.
ಏನಿಲ್ಲ, ಎಲ್ಲಿ ಮಾಡ್ಲಿ? ಹೌದಾ?
ಹ್ಮ್, ಇಲ್ಲಿ ಕೆಳಗ್ ಮಾಡು.
ಜಾಗ ತೋರಿಸ್ರಿ.
ಹ್ಮ್, ಆಗ ಇಲ್ಲಿ ನೋಡು.
ಹಾ, ಇದರ ತೆಳಗ
ಹಾ ಹ್ಮ್ ಹಾ ಹಾ ಹಾ, ತಡಿ ಇನ್ನೊಂದೈತಿ.
ಎಲ್ಲಿ?
ಹ್ಮ್ ತಡಿ, ಆಗ ಇಲ್ಲಿ ಎರಡು ಚಿಕ್ಕಿನ ನಡಬರ್ಕ್ ಮಾಡ.
ಹಾ ಹೌದಾ?
ಹ್ಮ್ ಎಲ್ಲಾ ಜವಾಬ್ದಾರಿಗೆ ಒಪ್ಕೊಂಡಿ ಮುಂದ್ ಹೊಳ್ ಬಿದ್ದಿ ನೋಡ.
ನೀ ಏಡ್ ತ್ರಾಸ್ ಕೊಟ್ರು ನಾ ಒಳ್ಳೆ ಬೀಳುದಿಲ್ಲ, ಹಿಂಗೇ ಬೀಳಾವ. ಅಂದಂಗ ಚಿನ್ನು, ಹನಿಮೂನಿಗೆ ಎಲ್ಲಿ ಹೋಗೋಣ?
ಆ ಏನ್ ಮಾತಾಡತ್ತಿ ನೀನ? ಸೊಕ್ಕ ಬಂದ ತನ ಮಗನ ಮೈಯಾಗ ಯಾಕ ಹಗ್ರ ತಿಳ್ಕೊಂಡ್ ಹೆಂಗನ್ನ? ಆ ಯಾಕ ತಿಂಡಿ ನಿಂದ? ಗಂಡ ಸತ್ ಹೆಣ್ಮಗಳದಾಳಂತ ತಿಂಡಿ ಅಪ್ಷನ ಮಗನ ನಿನ್ ಹೆಂಡಿನ ಕೆಡಿಯ ನೋಡ್, ಮತ್ತ ಹುಷಾರಿರ.
ಏ ಎಲ್ಲಿ ಅದಿರ್ಲಿ? ಏ ನಿಮ್ಮವ್ರ ಅಕ್ಕಿಗೆ ಏನ್ ಹೇಳಿರ್ಲಿ ಅಪ್ಪ?
ಯಾಕೆ ಏನಾಯ್ತ
ಏನ್ ಲೇ ಇದು ಬ್ಯಾರೇನ ಆತಲ್ಲ, ನನಗೇನ ಹವಾ ಹಾಕಿ ಹೋಗಿದ್ರಿ, ಈಕಿ ಅಂಡಿ ಹಾಕ್ಸಕ್ ನಿಂತಾಳೆ.
ಹೇಳಿನಲ್ಲ, ಅದು ಕಾಮನ್ ಅವೆಲ್ಲ ಜಗಳ ಇರುವೆ.
ಏ ಇವ್ನು
ಅಲ್ಲ, ಇಟ್ಟು ಮಂದಿ ಅದಾರ ಮತ್ ನಿನಗ ನಾಚಿಕ್ ಬರುದಿಲ್ಲ?
ನಾಚಿಕ್ ಬರಂಗಿಲ್ಲ.
ಯಾಕ?
ಅಲ್ಲ, ಹನಿಮೂನ್ ಎಲ್ಲಿ ಹೋಗೋಣ ಅಂತ ಕೇಳ್ತಿ.
ಇಬ್ಬರೇ ಇದ್ದಾಗ ಕೇಳ್ಬೇಕು.
ಮಲಕ್ತರ ನಿಮ್ಗೇನ್ರಿ ಹಂಗನು ಕರಿತಾನಲ್ರಿ ಇವ
ಹ್ಮ್
ಅಲ್ಲ,
ಮುದೋಡೆ.
ಹಾ ಅವನ ಅವನು ಬ್ಯಾರೆ ಆಗ್ಬೇಕು, ಇವ್ನ ಕತ್ತಲ್ದಾಗ ಕರ್ಕೊಂಡೋಗಿ ಹಿಚ್ಚಬೇಕು ಇವ್ನು, ಗೊತ್ತಾಕತಿ.
ಮಾತಾಡೋ ಪದ್ಧತಿ ಐತೆ ನಿನಗ? ತಡ್ರಿ ತಡ್ರಿ, ಅಲ್ಲ ನಾ ಹೇಳ್ತೀನಿ ನಾ ಹೇಳ್ತೀನಿ
ಅಲ್ಲ, ಮಾಲಕರ ಸಮಾಧಾನ ತೋರಿ, ಸಮಾಧಾನ
ಹಾ
ನಾ ಹೇಳ್ತೀನಿ ಅದನ್ನ ಯಾರು ಇಲ್ಲಾರ್ದಾಗ, ಇಬ್ರೇ ಇದ್ದಾಗ, ನೀವ್ ಒಬ್ನೇ ಇದ್ದಾಗ, ಆಕಿ ಅಕಸ್ಮಾತ್ ಬಾಡಿಗೆಗೆ ಅದು ಬಂದಿಲ್ಲ ಅಂದ್ರ ಅವಾಗ ಮಾತಾಡ್ಬೇಕು ನೀ.
ಸಮಾಧಾನ.
ಅಲ್ಲಿ ಇಟ್ಟು ಮಂದ್ಯಾಗ ಹನಿಮೂನ್ ಎಲ್ಲಿ ಹೋಗೋಣ ಅಂತ ಕೇಳ್ತಿ.
ಏ ತಗತಲನ್ನ ಏನ್ ಮಾತಾಡತ್ತಿ?
ಏ ನೀ ಏನ್ ಮಾತಾಡತ್ತಿ?
ಅಲ್ಲ, ಕೇಳೋದಕ್ಕೊಂದು ಪದ್ಧತಿ ಅದ ಅಂತ ಹೇಳತ್ತೀನಿ ನಾ.
ಏ ಮರ್ಯಾದಿಲ್ಲ ಅವ್ರಿಗೆ.
ಹಾ, ಮತ್ತೆ ನಾನು ಅದೇ ಹೇಳ್ತೀನಿ.
ಅದೆಂತ ಪದ್ಧತಿ ಐತು?
ಅವ್ರಿಗೆ ಏನ ಗಂಡ
ಮಾಲಕರು ಮಾಲಕರು ಹೇಳ್ತಾರೆ ನೀವು.
ಅದೆಂತ ಪದ್ಧತಿ ಐತಿ?
ಅಲ್ಲ, ಈಕಿಗೆ ಹೇಳ್ತೇನ್ರಿ ಗಂಡ
ಇಬ್ರ ಇದ್ದಾಗ ಮಾತಾಡಂತ ಯಾಕ ನಿನ್ ತಿಂಡೇನ?
ಅಲ್ಲ ಅವ
ಏ ನಾ ಗೊತ್ತಾಕತಿ ನಿಮಗ?
ಮಲಕ್ತರ
ದಿಕ್ ಯಾರು ಇಲ್ಲ ಅಂತ ಮನಿ ಬಾಡಿಗೆ ಕೊಟ್ರೆ ಬೇಷ ಕೈ ಹಚ್ಚಿರಿ ನೀವು.
ನೀ ಏನ್ ತಿಳಿತದ ಇಲ್ಲ ನಿನಗ? ಗಂಡ ಸತ್ತಕ್ಕೆ ಅಂದ್ರೆ ಏನ್ ಎಲ್ಲಾ ಬಿಟ್ಟಿತ್ತಾಳ ಅನ್ನಕ್ಕೆ ತಿಳಿತದ ಇಲ್ಲ ನಿನಗ?
ಹಾ ನೋ
ಏನ್ ಈಗಿನಾಗ ಮಾಡಿ ಏನಕಿನ?
ಏ ನಿನ್ನೆ ಇದ್ದಿದ್ದು ಕಟ್ಟೆ ಮಾಡೋಗಿದ್ದೀನಿ.
ಈ ಏನ್ ಆದಾಯ ಅದು?
ಇವೇ ಇವ್ ಅದಾವ ನೀವು ಜುಬ್ರಿ.
ಏ ನನ್ ನನ್ ಜುಪ್ರಿಗೆ ಯಾಕೆ ಕಟ್ಟು ಕೈ ಹಾಕ್ತೀನಿ?
ಏನ್ ಮಾತಾಡತ್ತೀಯೋ ನೀ?
ಕಟ್ ಮಾಡಕ್ ಹೋಗ್ಬೇಡ, ಬೆಂಕಿ ಹಚ್ಚ ಉರಿ ಹಚ್ಚ ದಗ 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 ಸುಡ್ತತಿ.
ಸಮಾಧಾನ ತೋರ್ರಿ.
ಸೊಕ್ಕ ಬಂದ ಸೊಕ್ಕ ಬಂದತ್ತ ಮಕ್ಕಳಿಗೆ. ಹಾ ಹ್ಮ್
ಮಾಲಾಕ್ತರ ನಿಮ್ಗ ಹೊಯ್ಕೊಂಡನ್ರಿ, ಇವ್ರಿಗೆ ಬಾಡಿಗೆ ಕೊಡೋದ್ ಬೇಡ ಅಂತ ಮನ್ಯಾಗ ಹೋಗಿಸ್ಕೊಂಡ್ ಕೂತೀರಿ.
ಏ ಯವ್ವ,
ಇವ ನೋಡಿ ಇವ ಇವ ಹಿಂದ ಮುಂದೆ ಯಾರಿಲ್ಲ ಅಂತ ಬೇಷ್ ಕೈ ಹಚ್ಚ ನೀವ.
ಏ ನಡ್ ನಡ್.
ಪಿಸರ ಹಳ ಪಿಸರ ಜೋಗ್ಯಾಳ ಜೋಗಿ ನಡಿ ಹೊರಗ.
ಏ ತಡ್ರಿ ತಡ್ರಿ, ಏ ನಾ ಹೇಳ್ತೀನಿ ನಡ್ರಿ.
ಮನಿ ಕಿತ್ ಇವತ್ತ ನೋಡಿ ನೋಡಿ
ಏನ್ ಮನುಷ್ಯ ಅದೇವ ಮರ ನೀ? ಎಲ್ಲಾರು ಎಲ್ಲಾರು ಚಿಮಾರಿಗಡಿ ಮಾಡಿಬಿಟ್ ನೋಡಿ. ಏ ನಡಿ, ಅವ್ರೇನ್ ಯಾಕೆ ಮಾಡ್ಕೊಳ್ಳೋದಕ್ಕ?
ಯಾಕ ಕಡಿತದನ ಸಣ್ಣಗೆ? ಏನ್ ಮಾತಾಡತ್ತೀಯೋ?
ಹೌದು, ಇಷ್ಟೆಲ್ಲ ಒದಲಾಡಕತ್ತಿರಲ್ಲ, ಸೈ ಎದಕ್ ಮಾಡಿಸ್ಕೊಂಡ್ರಿ?
ಸೊಯ್ಯದಕ್ಕ ನೀ ಜವಾಬ್ದಾರಿ ತಗೊಂಡಿಲ್ಲ, ಪ್ಲಾಟ್ ತಗೊಂಡ ಅವನ ಹೆಸ್ರ ಮ್ಯಾಗ, ಅದಕ್ಕ
ಹ ಅಂದ್ರ ಆ ರೊಕ್ಕ ನಾನ ಕೊಡ್ಬೇಕ ಏನ?
ನೀ ಕೊಡ್ಬೇಕ.
ಏ ನಿನ್ನವನ ಏನೇನ ಏರ್ ಕೆಜಿ ಏನೇನ ಮಾಡಿ ಕೆಜಿ ಪ್ಲಾಟ್ ತಗೊಂಡು ನಾನು ಸಿಗಿಸ್ಕೊಂಡೆ ಅಲ್ಲಿ.
ಆ ಮತ್ತ ಮಾಲಕ್ ನಾ ನನ್ನ ಮಾತು ಮೀರಂಗಿಲ್ಲ, ನನ್ನ ಮಾತು ಮೀರಂಗಿಲ್ಲ ಅಂತ ಹಾರಾಡ್ತಿದ್ದೀರ. ಹಾರಾಡಿ ಆಕೆ ಮುಂದ.
ಯವ್ವ,
ಅಂದ್ರ ಪ್ಲಾಟ್ ನಿಮ್ ಹೆಸರ್ನಾಗೆ ಐತೇನ್ರಿ?
ಹೌದು, ಮತ್ತ ನಾ ಪ್ಲಾಟ್ ನೋಡಿನಿ ರೋಡ್ ದಂಡಿಗೆ.
ರೋಡಿನ ಬಾಜುನ ಏನ್ರಿ ಪ್ಲಾಟ್? ಅಯ್ಯ ಮತ್ ಬರ್ರಿ ಹೋಗುನು, ನಡ್ ಹೋಗುನ.
ಏ ಪತ್ರ ಕೊಟ್ಟೋಗ.
ಈ ಪತ್ರ ನನ್ನ ಹತ್ರ, ನೀ ಬೀಳು ಆ ಮುದುಕನ್ ಹತ್ರ.
ನಡಿ.
ಅಯ್ಯ ಈಕಿ ನೋಡಿ ಈಕಿ ಪಿಸರಿ ರೋಡ್ ದಂಡಿ ಪ್ಲಾಟ್ ಹಿಡ್ದಾನಂತ ಅವನ್ ಬೆನ್ನ ಹೊಂಟ್ಲು.
ಏ ಮುದಕ, ಅವ ತಗೊಂಡ ನನ್ನ ಪ್ಲಾಟ್, ಆ ಪ್ಲಾಟಿನ್ ರೊಕ್ಕ ಕೊಟ್ಟಾಗ ಈ ಮನಿ ಬಿಟ್ಟು ಜಾಗ ಖಾಲಿ ಮಾಡಿ.
ಹ್ಮ್ ನನಗ
ಹ್ಮ್ ನಿನಗ ಏ ನಿನಗೆ ಎಕ್ಸ್ಟ್ರಾ ಪಗಾರ ಕೊಡ್ತೀನಿ, ಒಂದ್ ರೂಮ್ ಎಕ್ಸ್ಟ್ರಾ ಕೊಡ್ತೀನಿ.
ಹಾ
ಈ ಮಗನ ಕಾವಲಿರ್ನಿ.
ಅಯ್ಯಯ್ಯ, ನನ್ನ ಗತಿ.
ನಿನ್ ಗತಿ ಇಲ್ಲ, ಹೊಯ್ಕೋತ ಕುಂದ್ರ. ಏ ಏನ್ ಹೇಳಿನಿ?
ಹಾ ಹಾ ಆತ್ರಿ ಮಾಲಕ್ರಿ, ಆತ್ರಿ.
ಹಾ ಹಾ ತೆಗಿ.
ನಿಮ್ಮವ್ರು ಉಸಿರು ಮೋಸ ಮಾಡಿದ್ರಲ್ಲೋ.
ಸಿದ್ಧ
ಬ್ಯಾ ಎತ್ತು ಬೇಡ.
ಕಾಯಂ ಕೀಲಿ ಹಾಕುದಾತಲು ನಿನ್ನ ಹಣೆ ಬರ. ಹೋದ್ರು ಬಿಡ ಒಯ್ಕೊ.
ಏನಾತಪ್ಪ ನನ್ನ ಬಾಳೆವು, ಗಂಡು ಸತ್ತಕ್ಕಿ ಬೆನ್ನ ಹತ್ತಿ ಮುಂಡ ರಂಡಿ ಹಾಕಿ ಕುಂತ್ನಲ್ಲೋ.